ನಮಸ್ತೆ ವೀಕ್ಷಕರೇ, ಇಂದು ನಾವು 50 ಅಂಕಿತ ನಾಮ ಉದಾಹರಣೆಗಳನ್ನು ನೋಡೋಣ. ವಿಡಿಯೋ ಇಷ್ಟವಾಗಿದ್ದಲ್ಲಿ ತಪ್ಪದೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋನ ಶೇರ್ ಮಾಡಿ. ಮೊದಲನೆಯ ಉದಾಹರಣೆ ಕೃಷ್ಣ. ಎರಡನೆಯ ಉದಾಹರಣೆ ತನುಷ್. ಮೂರನೇ ಉದಾಹರಣೆ ಅಮಿತಾ. ನಾಲ್ಕನೇ ಉದಾಹರಣೆ ಚೀನಾ. ಅಂಕಿತನಾಮ ಎನ್ನುವುದು ಒಂದು ಹೆಸರನ್ನು ಸೂಚಿಸುವ ನಾಮಪದ ಆಗಿರ್ತದೆ, ವ್ಯಕ್ತಿ ಅಥವಾ ವಸ್ತುವಿನ ಹೆಸರು. ಐದನೇ ನಾಮಪದ ಕೇರಳ. ಆರನೇ ಅಂಕಿತನಾಮ ಸಿಂಧು. ಏಳನೇ ಉದಾಹರಣೆ ಮಂಡ್ಯ. ಎಂಟನೇ ಉದಾಹರಣೆ ಮುಂಬೈ. ಒಂಬತ್ತನೇ ಉದಾಹರಣೆ ತಾಜ್ ಮಹಲ್. 10ನೇ ಉದಾಹರಣೆ ಸೇಬು. 11ನೇ ಉದಾಹರಣೆ ಅಮೇರಿಕಾ. 12ನೇ ಉದಾಹರಣೆ ರವಿ. 13ನೇ ಉದಾಹರಣೆ ಭಾರತ. 14ನೇ ಉದಾಹರಣೆ ಅರ್ಜುನ್. 15ನೇ ಉದಾಹರಣೆ ಬೆಂಗಳೂರು. 16ನೇ ಉದಾಹರಣೆ ನೇತ್ರಾವತಿ. 17ನೇ ಉದಾಹರಣೆ ಏಷ್ಯಾ. ಅಂಕಿತನಾಮ ಎನ್ನುವುದು ಒಂದು ಊರಿನ ಅಥವಾ ಒಬ್ಬ ಮನುಷ್ಯನ ಅಥವಾ ಒಂದು ನದಿಯ ಹೆಸರಾಗಿರ್ತದೆ. 18ನೇ ಉದಾಹರಣೆ ಬಾಳೆಹಣ್ಣು. 19ನೇ ಉದಾಹರಣೆ ಅರಳಿ ಮರ.
20ನೇ ಉದಾಹರಣೆ ರಮ್ಯಾ. 21ನೇ ಉದಾಹರಣೆ ದ್ರಾಕ್ಷಿ. 22ನೇ ಉದಾಹರಣೆ ಅಶೋಕ. 23ನೇ ಉದಾಹರಣೆ ರಾಜಸ್ಥಾನ. 24ನೇ ಉದಾಹರಣೆ ಸೀಬೆ. 25ನೇ ಉದಾಹರಣೆ ಶುಭ. 26ನೇ ಉದಾಹರಣೆ ತುಂಗ. 27ನೇ ಉದಾಹರಣೆ ಹುಬ್ಬಳ್ಳಿ. 28ನೇ ಉದಾಹರಣೆ ಗೋವಾ. 29ನೇ ಉದಾಹರಣೆ ಮಾವು. 30ನೇ ಉದಾಹರಣೆ ಬದನೆಕಾಯಿ. 31ನೇ ಉದಾಹರಣೆ ಕರ್ನಾಟಕ. 32ನೇ ಉದಾಹರಣೆ ರಹೀಮಾ. 33ನೇ ಉದಾಹರಣೆ ಇಟಲಿ. 34ನೇ ಉದಾಹರಣೆ ಈರುಳ್ಳಿ. 35ನೇ ಉದಾಹರಣೆ ಮಂಗಳೂರು. 36ನೇ ಉದಾಹರಣೆ ರಾಮನಗರ. 37ನೇ ಉದಾಹರಣೆ ಸೀತೆ. 38ನೇ ಉದಾಹರಣೆ ಹಿಮಾಲಯ. 39 ರಾಮ. 40 ಗದಗ. 41 ಕವನ. 42ನೇ ಅಂಕಿತನಾಮ ಬ್ರಹ್ಮಪುತ್ರ. 43 ದೆಹಲಿ. 44 ಅಕ್ಷಯ್. 45 ಹಲಸು. 46 ಎಲೆಕೋಸು. 47 ವಿಜಯ, ವಿಜಯಪುರ. 48 ಮಹೇಶ. 49 ರಾಜು. 50 ಜಪಾನ್.